ಸುಧಾ ಮೂರ್ತಿಯವರು ಆಕ್ಚುಲಿ ಅಂತ ಪ್ರಜ್ಞಾವಂತಿಕೆಯ ಮಹಿಳೆಯೇನಲ್ಲ. ಈ ದೇಶದಲ್ಲಿ ಮಹಿಳೆಯರೂ ಸೇರಿದಂತೆ ಬಹುಸಂಖ್ಯಾತರು ಇನ್ನೂ ಸಹ ಮುಖ್ಯವಾಹಿನಿಗೆ ಬರೋ ನಿಟ್ಟಿನಲ್ಲಿ ತೆವಳಿಸ್ತಾ ಇದ್ದಾರೆ, ತೆವಳುತ್ತಿದ್ದಾರೆ. ಅಂಥವ್ರನ್ನ ಹೋಗ್ಬಿಟ್ಟು ರಾಜ್ಯಸಭಾ ಸದಸ್ಯರನ್ನು ಮಾಡಿದ್ದಾರೆ. ಅಲ್ಲಿಗಾದರೂ ಹೋಗಿ ಸಂವಿಧಾನದ ಆಶಯಗಳು ಅರಿವಾಗ್ತವೇನೋ ಅಂದರೆ, ಇಲ್ಲ ಇಲ್ಲ, ನಾನು ಇನ್ನೂ ದಡ್ಡಿ ಇದ್ದೀನಿ, ನಾನು ಈ ದೇಶದ ಪ್ರಜ್ಞಾವಂತಿಕೆ ಲೈನ್ಗೆ ಸೇರಿಲ್ಲ ಅಂತ ಒಂದು ಅವಿವೇಕದ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಭಾಳ ನಾಚಿಕೆಗೇಡಿನ ವಿಚಾರ. ಅವರು ಮಾಹಿತಿ ತಂತ್ರಜ್ಞಾನ ವಿಜ್ಞಾನವನ್ನು ಮಾತನಾಡ್ತಕ್ಕಂಥ ಆ ಕುಟುಂಬ, ಆ ಕುಟುಂಬದ ಹೆಣ್ಣುಮಗಳು ನಾವು ಸಮೀಕ್ಷೆಗೆ ಭಾಗವಹಿಸಲ್ಲ, ಆರ್ಥಿಕ ಸಾಮಾಜಿಕವಾದಂಥ ಕರ್ನಾಟಕ ರಾಜ್ಯ ಸಮೀಕ್ಷೆಗೆ ಭಾಗವಹಿಸಲ್ಲ ಅನ್ನುವಂಥ ಆ ಹೀನಾಯ ಮನಸ್ಥಿತಿ ಇದೆಯಲ್ಲ, ಅದಕ್ಕೆ ನಾವೆಲ್ಲರೂ ಸಾಮೂಹಿಕವಾಗಿ ವಿಶ್ವವಿದ್ಯಾಲಯಗಳು ಧಿಕ್ಕಾರ ಇಕ್ಬೇಕು. ಧಿಕ್ಕಾರ ಇಕ್ಕಿದ್ರೆ ಸ್ಕೋಪ್ ತಗೊಂಡ್ಬಿಡ್ತಾರೆ ಅವರು. ಹಾಗಾಗಿ ಅಂಥವ್ರನ್ನ ತಾವು ದೂರ ಇಡಬೇಕಾದಂಥದ್ದು ಅಗತ್ಯ ಇದೆ. ಅವ್ರಿಗೆ ಪ್ರಚಾರ ಕೊಡಬೇಕಾದ ಅಗತ್ಯ ಇಲ್ಲ. ಅವರು ಬಾಬಾ ಸಾಹೇಬರ ಕೃತಿಯ ಮೊದಲನೇ ವ್ಯಾಲ್ಯೂಮನ್ನು, ಮೊದಲನೇ ಪುಟವನ್ನು ನೋಡಿದ್ರೆ ಬ್ರಾಹ್ಮಣರು ಭಿಕ್ಷುಕರು, ಬೆಗ್ಗರ್ಸ್ ಅಂತೇಳಿ ಅಲ್ಲಿಂದ ಶುರು ಮಾಡ್ತಾರೆ ಬಾಬಾ ಸಾಹೇಬರು. ಈ ದೇಶದ ಸಮಾನತೆಗೆ, ಈ ದೇಶದ ಈಕ್ವಾಲಿಟಿಗೆ, ಈ ದೇಶದ ಮಾನವ ಹಕ್ಕುಗಳಿಗೆ ಅಲ್ಲಿಂದ ಆರಂಭಿಸ್ತಾರೆ. ಅಂಥವುಗಳನ್ನ ಓದಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಸುಧಾ ಮೂರ್ತಿಯವ್ರನ್ನ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರನ್ನ ಕೇಳ್ಕೊಳ್ತೀನಿ. ನೀವು ವಿಜ್ಞಾನ, ತಂತ್ರಜ್ಞಾನ, ಮಾಹಿತಿ ತಂತ್ರಜ್ಞಾನವನ್ನು ನೀವು ಅನುಭವಿಸಿ ಅದರಿಂದ ಊಟ ತಿಂತಿರ್ತಕ್ಕಂಥವ್ರು ಇನ್ನಿತರ ಜನಗಳಿಗೆ ಅದು ಲಭ್ಯ ಆಗಬೇಕು ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ತಮಗಿಲ್ಲ ಅನ್ನೋದಾದರೆ ಛೇ, ನಾಚಿಕೆ ಆಗ್ತಕ್ಕಂಥ ವಿಚಾರ. ಹಾಗಾಗಿ ನೀವು ಇವತ್ತು ಪಾರ್ಲಿಮೆಂಟ್ಗೆ ಹೋಗಿದ್ದೀರಿ ರಾಜ್ಯಸಭಾ ಸದಸ್ಯರಾಗಿ, ಸಂವಿಧಾನ ಓದ್ಕೊಳ್ಳಿ, ಬಾಬಾ ಸಾಹೇಬ್ರನ್ನ ಓದ್ಕೊಳ್ಳಿ, ಈ ಸಮಾಜವನ್ನು ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ನೀವೇ ಹೇಳ್ತೀರಿ ಒಂದು ಸೀರೆ ಎರಡು ಸೀರೆ ಏನಂತಾವು ಅಂತೇಳಿ ಕತೆ ರೀಲ್ ಬಿಡ್ತೀರಿ. ಅದು ಇಲ್ಲದೆ ಇರ್ತಕ್ಕಂಥ ಮಹಿಳೆಯರು ನಮ್ಮ ಕುಟುಂಬಗಳಲ್ಲಿ ಇವತ್ತಿದಾರಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ, ಇದಕ್ಕೆ ಏನು ಹೇಳ್ತೀರಿ ತಾವು? ಹೌದಲ್ವೇ? ಇದಕ್ಕೆ ಮೌನ ವಹಿಸ್ತೀರಾ? ಸವಾಲು ಒಡ್ಕೊಳ್ತೀರಾ ಇದಕ್ಕೆ ನೀವೇನಾದರೂ? ಇಲ್ಲ, ತಪ್ಪು ಮಾಡ್ತಿದ್ದೀರಿ. ನೀವು ಭಾಗವಹಿಸೋಕೆ ಇಷ್ಟ ಇಲ್ಲ ಅಂತೇಳಿ ಸುಮ್ಮನೆ ಆಗ್ಬಿಡಿ. ಅದು ಹೇಳಿಕೆ ಕೊಟ್ಟು ಬರವಣಿಗೆ ಮಾಡಿ ಡ್ರಾಮಾ ಮಾಡಿ ಇವೆಲ್ಲ ಅಂತ ಸೂಕ್ತವಾದಂಥ ಸಂಗತಿಗಳಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯ.